Siddu ಸಂಪುಟ ಸರ್ಜರಿಗೆ ಹೈಕಮಾಂಡ್ ಆದೇಶ, ಸಿದ್ದರಾಮಯ್ಯ ಸುಳಿವು, ಸಚಿವರಿಗೆ ಟೆನ್ಷನ್ ಟೆನ್ಷನ್. ಸಿಎಂ ಸಿದ್ದು ಸಂಪುಟಕ್ಕೆ ಸರ್ಜರಿಗೆ ಹೈಕಮಾಂಡ್ ಆದೇಶವನ್ನ ಕೊಟ್ಟಿದೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯವರು ಸುಳಿವನ್ನ ಕೊಟ್ಟಿದ್ದಾರೆ. ಸಚಿವರಿಗೆ ಟೆನ್ಷನ್ ಶುರುವಾಗಿದೆ. ಕ್ಯಾಬಿನೆಟ್ ಸರ್ಜರಿಗೆ ನಾಲ್ಕು ತಿಂಗಳ ಹಿಂದೆಯೇ ಸೂಚನೆ ಸಿಕ್ಕಿತ್ತು. ಸಿದ್ದರಾಮಯ್ಯನವರ ಹೇಳಿಕೆ ಕಾಂಗ್ರೆಸ್ನಲ್ಲಿ ಸಂಚಲನಕ್ಕೆ ಕಾರಣವಾಗ್ತಾ ಇದೆ. ಸಂಪುಟ ಪುನರ್ರಚನೆ ಬಗ್ಗೆ ಮತ್ತೆ ವರಿಷ್ಠರ ಜೊತೆ ಚರ್ಚೆಯನ್ನ ನಡೆಸ್ತೇನೆ, ವರಿಷ್ಠರು ಹೇಳಿದ್ರೆ ಸಂಪುಟ ಪುನರ್ರಚನೆಯನ್ನ ಮಾಡ್ತೀವಿ. ಸಿಎಂ ಸಿದ್ದರಾಮಯ್ಯನವರ ಹೇಳಿಕೆ ಇದು. ಬೆಳಗಾವಿಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆ ಹೇಳಿಕೆ ಈಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಮುಖ್ಯವಾಗಿ ಸಚಿವರಿಗೆ ಟೆನ್ಷನ್ ಶುರುವಾಗಿದೆ. ಏನ ಹೇಳಿಕೆ ಅಂತ ನೋಡೋದಾದ್ರೆ, ಸಿದ್ದರಾಮಯ್ಯನವರು ಸಂಪುಟ ಪುನರ್ರಚನೆಯ ಬಗ್ಗೆ ಮಾತನಾಡ್ತಾ ಹೈಕಮಾಂಡ್ ನಾಯಕರು ನಾಲ್ಕು ತಿಂಗಳ ಹಿಂದೆ ಸಂಪುಟ ಪುನರ್ರಚನೆಗೆ ಆದೇಶವನ್ನ ಕೊಟ್ಟಿದ್ರು. ಆದರೆ ನಾನು ಎರಡೂವರೆ ವರ್ಷಗಳ ಬಳಿಕ ಸಂಪುಟ ಪುನರ್ರಚನೆ ಮಾಡ್ತೀನಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದೆ, ತಿಳಿಸಿದ್ದೆ. ಈಗ ಸರ್ಕಾರಕ್ಕೆ ಎರಡೂವರೆ ವರ್ಷ ಆಗ್ತಾ ಇದೆ. ನವೆಂಬರ್ ತಿಂಗಳಲ್ಲಿ ಸಿಎಂ ಸಿದ್ದರಾಮಯ್ಯನವರು ದೆಹಲಿ ಪ್ರವಾಸವನ್ನ ಕೈಗೊಳ್ತಾರೆ. ಸೊ ಒಂದು ಸ್ಪಷ್ಟವಾಗಿದೆ, ನವೆಂಬರ್ ಕ್ರಾಂತಿ ಕಾಂಗ್ರೆಸ್ ಸರ್ಕಾರದಲ್ಲಿ ಹಾಗೆ ಆಗುತ್ತೆ, ಸಂಪುಟ ಪುನರ್ರಚನೆ ಆಗುತ್ತೆ ಅಂತ. ಇದರಿಂದ ಸಂಪುಟ ಪುನರ್ರಚನೆ ಆದರೆ ಯಾರು ಮಂತ್ರಿಗಿರನ್ನ ಕಳೆದುಕೊಳ್ತಾರೆ, ಯಾರು ಪಡೆದುಕೊಳ್ತಾರೆ ಅನ್ನುವ ಕುತೂಹಲ ಇದೆ. ದೊಡ್ಡ ಲಿಸ್ಟ್ ಇದೆ ಮಂತ್ರಿಗಿರಿಗಾಗಿ ಲಾಬಿ ನಡೆಸ್ತಾ ಇರುವಂತಹ ನಾಯಕರು. ಒಂದು ಕಡೆ ಹಿರಿಯ ಶಾಸಕರು, ಬೇರೆ ಪಕ್ಷದಿಂದ ಬಂದವರು, ಹೊಸ ಶಾಸಕರು, ಯಾರು ಔಟ್ ಯಾರು ಇನ್. ಸಂಪುಟ ಸರ್ಜರಿ ಫಿಕ್ಸ್, ಸಚಿವರಿಗೆ ಡಬಡಬ ಶುರುವಾಗಿದೆ. ಯಾರೆಲ್ಲ ಆಕಾಂಕ್ಷಿಗಳಿಗೆ ಸಿಗುತ್ತೆ ಮಂತ್ರಿ ಪಟ್ಟ? ಮುಂದಿನ ತಿಂಗಳಿನಲ್ಲಿ ದೆಹಲಿಗೆ ಸಿದ್ದರಾಮಯ್ಯ ಭೇಟಿಯನ್ನ ಕೊಡ್ತಾರೆ, ವರಿಷ್ಠರ ಜೊತೆ ಚರ್ಚೆಯನ್ನ ನಡೆಸ್ತಾರೆ. ಸೊ ಕುತೂಹಲ ಇದೆ, ಯಾರಿಗೆ ಮಂತ್ರಿಗಿರಿ ಪಟ್ಟ ಸಿಗುತ್ತೆ? ನಾನೀಗಾಗಲೇ ಹೇಳ್ತಾ ಇದ್ರೆ ಕಾಂಗ್ರೆಸ್ನಲ್ಲಿ ದೊಡ್ಡ ಲಿಸ್ಟ್ ಇದೆ. ಒಂದು ಕಡೆ ಕಳೆದ ಬಾರಿ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದು ಅಧಿಕಾರವನ್ನು ರಚನೆ ಮಾಡಿದಂತಹ ಸಂದರ್ಭದಲ್ಲಿ ಸಚಿವ ಸ್ಥಾನ ಸಿಗದ ಒಂದಿಷ್ಟು ಸೀನಿಯರ್ ಲೀಡರ್ಸ್ ಅಸಮಾಧಾನಗೊಂಡಿದ್ರು. ಆ ಅಸಮಾಧಾನವನ್ನ ಸ್ವತಃ ಸಿದ್ದರಾಮಯ್ಯನವರ ಮುಂದೆ, ಮಾಧ್ಯಮಗಳ ಮುಂದೆ, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನಾಯಕರ ಮುಂದೆ ಕೂಡ ತೋಡ್ಕೊಂಡಿದ್ದಾರೆ. ಅದಾದ ಬಳಿಕ ಅವ್ರಿಗೆಲ್ಲವೂ ಕೂಡ ಅವರೆಲ್ಲರಿಗೂ ಕೂಡ ಒಂದು ಭಾಷೆಯನ್ನ ಕೊಟ್ಟಿದ್ರು. ಅಂದರೆ ಒಂದು ಪ್ರಾಮಿಸ್ ಮಾಡಿದ್ರು. ಏನ ಪ್ರಾಮಿಸ್ ಅಂದರೆ, ನೆಕ್ಸ್ಟ್ ಎರಡೂವರೆ ವರ್ಷದ ನಂತರ ನಿಮಗೆ ಅವಕಾಶ ಸಿಗುತ್ತೆ ಅಂತ ಹೇಳಿ. ಸೊ ಈಗ ಎರಡೂವರೆ ವರ್ಷ ಆಯ್ತಲ್ಲ, ಸೀನಿಯರ್ ಲೀಡರ್ಗಳು ಕ್ಯೂನಲ್ಲಿದ್ದಾರೆ. ಇದ್ರ ಜೊತೆಗೆ ಪಕ್ಷಾಂತರ ಆದಂತಹ ನಾಯಕರು ಇದ್ದಾರೆ. ಬಿಜೆಪಿ ಜೆ ಡಿ ಎಸ್ ಇಂದ ಬಂದಂತಹ ನಾಯಕರಿದ್ದಾರೆ ಕಾಂಗ್ರೆಸ್ನಲ್ಲಿ. ಲಕ್ಷ್ಮಣ್ ಸವದಿ, ಶಿವಲಿಂಗೇಗೌಡರು, ದೊಡ್ಡ ಲಿಸ್ಟ್ ಇದೆ. ಇದರ ಜೊತೆಗೆ ನಾಲ್ಕೈದು ಬಾರಿ ಗೆದ್ದಿರುವಂತಹ ಶಾಸಕರಿದ್ದಾರೆ. ಮೊದಲ ಬಾರಿಗೆ ಗೆದ್ದು ಜಾತಿಯ ಕಾರ್ಡನ್ನು ಪ್ಲೇ ಮಾಡ್ತಾ ಇರುವಂತಹ ನಾಯಕರು ಕೂಡ ಇದ್ದಾರೆ. ಸೊ ಯಾರಿಗೆ ಮಂತ್ರಿಗಿರಿ ಅನ್ನುವಂತಹ ಕುತೂಹಲ. ಅದೇ ಸಂದರ್ಭದಲ್ಲಿ ಮಂತ್ರಿಗಿರಿಯನ್ನ ಕಳೆದುಕೊಳ್ಳುವಂತಹ ನಾಯಕರು ಯಾರು, ಯಾರಿದ್ದಾರೆ ಮಂತ್ರಿಗಿರಿಯನ್ನು ಕಳೆದುಕೊಳ್ಳಕ್ಕೆ, ಅಧಿಕಾರವನ್ನು ಯಾರು ಬಿಟ್ಕೊಡ್ತಾರೆ ಅನ್ನುವಂತಹ ಪ್ರಶ್ನೆ ಇದೆ. ಇದರ ನಡುವೆ ರಾಹುಲ್ ಗಾಂಧಿ ಅವರು ಮುಂದಿನ ತಿಂಗಳು ರಾಜ್ಯಕ್ಕೆ ಬರ್ತಾರೆ. ಅವ್ರ ಜೊತೆಯೂ ಕೂಡ ಸಿ ಎಂ ಸಿದ್ದರಾಮಯ್ಯನವರು ಮಾತುಕತೆ ನಡೆಸುವ ಸಾಧ್ಯತೆ ಇದೆ. ಎಸ್ ಈ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಅಭಿಷೇಕ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ್, ಒಂದಂತೂ ಕ್ಲಿಯರ್ ಆಗ್ತಾ ಇದೆ, ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಫಿಕ್ಸ್ ಅಂತ ಹೇಳಿ. ಈಗ ಸ್ವತಃ ಸಿ ಎಂ ಸಿದ್ದರಾಮಯ್ಯನವರೇ ಸಂಪುಟ ಪುನರ್ರಚನೆಯ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನೂರಕ್ಕೆ ನೂರು ಪರ್ಸೆಂಟ್ ಸಂಪುಟ ಪುನರ್ರಚನೆ ಆಗುತ್ತೆ. ಬಟ್ ಯಾರು ಇನ್ ಆಗ್ತಾರೆ, ಯಾರು ಔಟ್ ಆಗ್ತಾರೆ ಅನ್ನುವ ಕುತೂಹಲ ಇದೆ ಅಲ್ವಾ?
ಮಹೇಶ್, ಖಂಡಿತ ಒಂದು ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ ನವೆಂಬರ್ ತಿಂಗಳಲ್ಲಿ ದೊಡ್ಡ ಮಟ್ಟದ ಒಂದು ರಾಜಕೀಯ ಕ್ರಾಂತಿ ಆಗಲಿದೆ ಅಂತ ಈಗಾಗಲೇ ಹಲವರು ಸಚಿವರು ಮತ್ತು ಶಾಸಕರು ಕೂಡ ಭಾರಿ ಚರ್ಚೆಗೆ ಒಳಪಡ್ತಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಎಂ ಎಲ್ ಸಿ ಯತೀಂದ್ರ ಸಿದ್ದರಾಮಯ್ಯ ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆ ಕಾಂಗ್ರೆಸ್ ಪಕ್ಷದಲ್ಲಿ ಒಂದಷ್ಟು ಸಂಚಲನಾತ್ಮಕವಾಗಿ ಬೆಳವಣಿಗೆಗೆ ಕಾರಣ ಆಗಿದೆ. ಅದರಲ್ಲೂ ಕೂಡ ಸತೀಶ್ ಜಾರಕಿಹೊಳಿ ಮುಂದಿನ ಒಂದು ಸ್ಥಾನಮಾನ ತುಂಬುವಂತ ವ್ಯಕ್ತಿ ಎಂಬ ಒಂದು ಹೇಳಿಕೆ ಎಲ್ಲೊಂದ್ ಕಡೆ ಸಹಜವಾಗಿ ಒಂದಷ್ಟು ಸಚಿವರಿಗೆ ಮತ್ತು ಒಂದಷ್ಟು ಸಿಎಂ ಆಕಾಂಕ್ಷಿಗಳಲ್ಲಿ ಪ್ರಮುಖವಾಗಿ ರೇಸ್ನಲ್ಲಿರುವಂತಹ ಡಿ ಕೆ ಶಿವಕುಮಾರ್ಗೂ ಕೂಡ ಒಂದಷ್ಟು ತಳಮಳ ಶುರುವಾಗಿದೆ. ಇದೆಲ್ಲವೂ ಒಂದು ಕಡೆ ಆದ್ರೆ ಮುಂದಿನ ತಿಂಗಳು ಪ್ರಮುಖವಾಗಿ ಬಿಹಾರ್ ಚುನಾವಣೆ ಇದೆ. ಬಿಹಾರ್ ಚುನಾವಣೆ ನಂತರ ಫಲಿತಾಂಶ ಬರುತ್ತೆ. ಅದಾದ ನಂತರ ರಾಜ್ಯ ರಾಜಕಾರಣದಲ್ಲಿ ಹಲವು ಬದಲಾವಣೆ ಆಗುತ್ತೆ ಅಂತ ಇದಾಗಿ ಒಂದಷ್ಟು ಲೆಕ್ಕಾಚಾರ ಹಾಕ್ಲಾಗ್ತಿದೆ. ಅದ್ರಲ್ಲೂ ಕೂಡ ಅದಕ್ಕೆ ಏನು ರಾಹುಲ್ ಗಾಂಧಿ ಅವರು ಮುಂದಿನ ತಿಂಗಳು ಇಪ್ಪತ್ತನೇ ತಾರೀಕಿನಂದು ರಾಜ್ಯಕ್ಕೆ ಆಗಮಿಸ್ತಾರೆ. ಅದಕ್ಕೆ ಮುಂಚಿತವಾಗಿ ಸಿಎಂ ಸಿದ್ದರಾಮಯ್ಯ ಅವರು ದೆಹಲಿಗೆ ತೆರಳಿ ಅಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಅಲ್ಲಿ ಪ್ರಮುಖವಾಗಿ ಸಚಿವ ಸಂಪುಟ ಪುನರಚನೆ ಮತ್ತು ನಾಯಕತ್ವದ ಒಂದು ಗೊಂದಲ ಏನಿದೆ ಅದನ್ನ ತೆರೆ ಎಳೆಯುವಂತ ಒಂದು ಪ್ರಯತ್ನ ಸಿಎಂ ಸಿದ್ದರಾಮಯ್ಯದಿಂದ ಆಗ್ಲಿದೆ ಅಂತ ಒಂದಷ್ಟು ಮಾತುಗಳು ಕೂಡ ಕೇಳಿ ಬರ್ತದೆ. ಹಾಗಾಗಿ ಮೊದಲಿಗೆ ಸಿದ್ದರಾಮಯ್ಯವರು ದೆಹಲಿಗೆ ಭೇಟಿ ಕೊಡ್ತಾರೆ. ಅಲ್ಲಿ ಹೈಕಮಾಂಡ್ ನಾಯಕರಿಗೆ ಸಚಿವ ಸಂಪುಟ ಪುನರಚನೆ ವಿಚಾರವಾಗಿ ಯಾವೆಲ್ಲ ಒಂದು ಸಚಿವರನ್ನ ಕೈ ಬಿಡ್ಬೇಕು ಮತ್ತೆ ಯಾರಿಗೆ ಈ ಒಂದು ಸಚಿವ ಸ್ಥಾನ ಕೊಡ್ಬೇಕು ಅನ್ನುವಂತ ವಿಚಾರವಾಗಿ ಒಂದಷ್ಟು ಮಹತ್ವದ ಒಂದು ಚರ್ಚೆನ ಮಾಡ್ತಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಎರಡು ವರ್ಷದಿಂದ ಕಾಯ್ತಿರುವಂತ ವಲಸಿಗ ಕಾಂಗ್ರೆಸ್ ಈ ಬಾರಿ ವಿಶ್ವಾಸಕ್ಕೆ ತೆಗೆದುಕೊಂಡು ಸಚಿವ ಸಂಪುಟ ಕೊಡ್ಬೇಕಾ ಎಂಬುದು. ಆದ್ರೆ ಅದರಲ್ಲೂ ಕೂಡ ಪ್ರಮುಖವಾಗಿ ಲಕ್ಷ್ಮಣ್ ಸವದಿ ಆಗಿರ್ಬೋದು, ಗುಬ್ಬಿ ಶ್ರೀನಿವಾಸ್ ಆಗಿರ್ಬೋದು, ಜೊತೆಗೆ ಏನು ಪ್ರಮುಖವಾಗಿ ಶಿವಲಿಂಗೇಗೌಡರು ಆಗಿರ್ಬೋದು, ಇವರೆಲ್ಲ ಕಾಂಗ್ರೆಸ್ ಪಕ್ಷವನ್ನ ನಮ್ಮಲ್ಲಿ ಕಾಂಗ್ರೆಸ್ ಸಿದ್ಧಾಂತನ ಮೆಚ್ಚಿ ಕಾಂಗ್ರೆಸ್ಗೆ ಬಂದಿದ್ರು. ಪ್ರಾರಂಭದಲ್ಲಿ ಸಚಿವ ಸ್ಥಾನ ಮಾಡ್ಬೇಕೆಂಬ ಒಂದು ವಾಗ್ದಾನ ಕೂಡ ಸಿಎಂ ಸಿದ್ದರಾಮಯ್ಯ ಅವರು ಕೊಟ್ಟಿದ್ರು. ಅದಾದ ನಂತರ ಅಧಿಕಾರ ಹಸ್ತಾಂತರ ಏನೋ ಪರಿಪಾಲನೆ ಇದೆ, ಅದಾದ ನಂತರ ನಿಮಗೆ ಸಚಿವ ಸ್ಥಾನ ಮಾಡ್ತೀವಂತ ಒಂದು ಭರವಸೆಯನ್ನು ಕೊಟ್ಟಿದ್ರು. ಹೀಗಾಗಿ ಅವ್ರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಮತ್ತೆ ಯಾರೆಲ್ಲ ಸಚಿವ ಸ್ಥಾನದ ಆಕಾಂಕ್ಷಿಗಳಿದ್ದಾರೆ ಅವ್ರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಒಂದು ಕಸರತ್ತು ಸಿಎಂ ಸಿದ್ದರಾಮಯ್ಯ ಕೂಡ ಆಗ್ತಿದೆ ಮತ್ತು ಡಿ ಕೆ ಬಣದಿಂದ ಕೂಡ ಆಗ್ತಿದೆ. ಹಾಗಾಗಿ ಹೈಕಮಾಂಡ್ ನಾಯಕರು ಬಹುತೇಕ November
ಅಭಿ, if in case ಏನಾದರೂ ಸಿದ್ದರಾಮಯ್ಯನವರು ಸಂಪುಟ ಪುನರ್ರಚನೆ ಮಾಡಿದ್ರೆ ಐದು ವರ್ಷ ಅವರೇ ಸಿ ಎಂ ಅನ್ನುವಂಥ ಸಂದೇಶ ಕೂಡ ಸ್ಪಷ್ಟವಾಗುತ್ತಲ್ವಾ?
ಖಂಡಿತ ಮಹೇಶ್, ಒಂದು ಕಡೆ ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ ಕೂಡ ಐದು ವರ್ಷ ನಾನೇ ಸಿಎಂ ಆಗಿರ್ತಾನೆ, ಇದರಲ್ಲಿ ಯಾವುದೇ ರೀತಿಯ ಬದಲಾವಣೆ ಇಲ್ಲ ಅಂತ ಬಹಿರಂಗವಾಗಿ ಎರಡಲ್ಲ ಮೂರ್ ಸಲ ಕೂಡ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ರು. ಅದಾಂತರ ಅದಕ್ಕೆ ಕೌಂಟರ್ ಅಟ್ಯಾಕ್ ಆಗಿ D C M D K Shivakumar ಕೂಡ ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡದೆ ಏನು ಹೈಕಮಾಂಡ್ ಕೊಟ್ಟಿರ್ತಕ್ಕಂಥ ಏನು ಟಾಸ್ಕ್ ಏನಿದೆ, ಆ ಜೆಡ್ ಪಿ ಟಿ ಪಿ ಚುನಾವಣೆ ಆಗಿರ್ಬೋದು ಮತ್ತೆ ಆ ಪಾಲಿಕೆ ಚುನಾವಣೆ ಆಗಿರ್ಬೋದು, ಅದನ್ನ ಗೆದ್ದು ಆ ಪಕ್ಷ ಸಂಘಟನೆ ಮಾಡಿ ಅಂತ ಏನು ಟಾಸ್ಕ್ ಅನ್ನ ಕೊಟ್ಟಿದೆ, ಆ ಒಂದು ಟಾಸ್ಕ್ ನ ಆ ಪೂರೈಕೆ ಮಾಡುವಂತ ನಿಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಅತ್ಯಂತ ಜಾಣ್ಮತನೆಯಿಂದ ತಮ್ಮ ನಡೆನ ಇಟ್ಟಿದ್ದಾರೆ. ಹೀಗಾಗಿ ಐದು ವರ್ಷ ಏನು ಸಿಎಂ ಅಥವಾ ಸಿಎಂ ಬದಲಾವಣೆ ವಿಚಾರವಾಗಿ D C M D K Shivakumar ಎಲ್ಲೂ ಕೂಡ ಪ್ರತಿಕ್ರಿಯೆ ನೀಡದೇ ಇರೋದು ಎಲ್ಲೊಂದ್ ಕಡೆ ಒಂದು ಸಹಜವಾಗಿ ಕುತೂಹಲಕ್ಕೆ ದಾರಿ ಮಾಡಿಕೊಡುತ್ತೆ. ಹೀಗಾಗಿ ಹೈಕಮಾಂಡ್ ನಾಯಕರು ಮುಂದಿನ ತಿಂಗಳು ಏನು ರಾಹುಲ್ ಗಾಂಧಿ ಅವರು ಭೇಟಿ ಮಾಡ್ತಾರೆ ರಾಜ್ಯಕ್ಕೆ, ಆ ಒಂದು ಸಂದರ್ಭದಲ್ಲಿ ನಾಯಕತ್ವ ಗೊಂದಲದ ಏನು ತೆರೆ ಎಳೆಯುವಂತ ಒಂದು ಕೆಲಸ ಮಾಡ್ತಾರೆ. ಅಂತ ಒಂದು ಸಂದರ್ಭದಲ್ಲಿ D C M D K Shivakumar ಏನಾದ್ರು ತಮ್ಮ ಒಂದು ಗಾಲನ ಉದುರಿಸ್ತಾರ, ತಮ್ಮ ಒಂದು ಆಕಾಂಕ್ಷೆ, ತಮ್ಮ ಒಂದು ಆಸೆಯನ್ನ ಇಂಗಿತ ವ್ಯಕ್ತಪಡಿಸ್ತಾರ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗುತ್ತೆ.
ಓಕೆ
ಒಟ್ಟಿನಲ್ಲಿ ನವೆಂಬರ್ ತಿಂಗಳಲ್ಲಿ ರಾಜ್ಯ ರಾಜಕಾರಣದಲ್ಲಿ ಹೊಸ ಒಂದು ದಿಕ್ಕನ್ನ ಕೊಡುವಂತ ಒಂದು ಕ್ರಾಂತಿ ಆಗಲಿದೆ ಅಂತ ಈಗಾಗಲೇ ಹಲವರು ಹೇಳ್ತಿರುವಂತದ್ದು ಮಹೇಶ್.
ಓಕೆ ಧನ್ಯವಾದ ಅಭಿಷೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.